ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ಇಪ್ಪತ್ತ್ಮೂರನೇ ಪುಸ್ತಕ ಪರಿಚಯ ಮಾಡಿಕೊಡುತ್ತಿದ್ದೇನೆ. ಇದು ನನ್ನ ಗ್ರಂಥಾಲಯದಲ್ಲಿರುವ ಒಬ್ಬ ಮಹಾತ್ಮರ ಒಂದು ಪುಸ್ತಕವಾಗಿದೆ. ಹುಣಸಿಲ್ ಹಡಗಿಲದ ಪೂಜ್ಯ ಶ್ರೀ ಬಸವಲಿಂಗರ ಚರಿತ್ರೆ, ಒಂದೂರ ಎಂಟು ನಾಮಾವಳಿ ಹಾಗೂ ಭಕ್ತಿಗೀತೆಗಳು. ಈ ಒಂದು ಪುಸ್ತಕದಲ್ಲಿ ಓಂ ಅಲ್ಲಾಂ ಪ್ರಭು ಪ್ರಸನ್ನ, ಹುಣಸಿಲ್ ಹಡಗಿಲದ ಪೂಜ್ಯ ಶ್ರೀ ಬಸವಲಿಂಗ ಶರಣರ ಚರಿತ್ರೆ, ಲೇಖಕರು ಹನುಮಂತರಾವ್ ಬಿ ಮಂಗಾಣಿ, ದುತ್ತರ್ಗಾಂವ್, ಅಫ್ಜಲ್ಪುರ್, ಜಿಲ್ಲಾ ಕಲಬುರಗಿ. ಪ್ರಕಾಶಕರು ಬಸವಪ್ರಭು ಪ್ರಕಾಶನ, ಕಲಬುರಗಿ. ಈ ಒಂದು ಪುಸ್ತಕದ ಬೆಲೆ ಐವತ್ತು ರೂಪಾಯಿ. ಇದು ಎರಡು ಸಾವಿರದ ಹದಿನಾರರಲ್ಲಿ ಪ್ರಕಟವಾದಂಥ ಒಂದು ಪುಸ್ತಕ. ಮುದ್ರಕರು ವೀರೇಶ್ ಪ್ರಿಂಟರ್ಸ್, ಕಲಬುರಗಿ. ಮುನ್ನುಡಿ ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಮಲ್ಲೇಶ್ವರ ಶಿವಾಚಾರ್ಯರು, ತೇರಿನಮಠ್, ಬಡದಾಳ್, ತಾಲೂಕಾ ಅಫ್ಜಲ್ಪುರ್, ಜಿಲ್ಲಾ ಕಲಬುರಗಿ. ನನ್ನ ನುಡಿಯಲ್ಲಿ ಹನುಮಂತರಾವ್ ಬಿ ಮಂಗಾಣಿಯವರ ಒಂದು ನುಡಿಯಿದ್ದು, ನನ್ನ ಅನಿಸಿಕೆಯಲ್ಲಿ ಗುರುನಾಥರಾವ್ ಕುಲಕರ್ಣಿಯವರ ಒಂದಿಷ್ಟು ಅನಿಸಿಕೆ ಇದ್ದು, ಇಲ್ಲಿ ಸುಮಾರು ನೂರ ಎಂಟು ನಾಮಾವಳಿಗಳಿವೆ. ಶ್ರೀ ಶಿವ ಆಜ್ಞೆಯಂದೇ ಋಷಭ ವಸುದೆಯಲ್ಲಿ ಬಸವಲಿಂಗ, ಹುಣಸಿಲ್ ಅಡಗಿಲ್ ಎಂಬ ಗ್ರಾಮಕ್ಕೆ ಬಂದು ನೆಲೆಸಿದಿ ಬಸವಲಿಂಗ, ಉತ್ತಮವಾದ ಸತ್ಪ್ರಭುವಿನ ಭಕ್ತರಿನಿಪ್ಪ ಬಸವಲಿಂಗ, ಶರದಿ ಎಂಬೋ ಕುಂಬಾರ ವಂಶದಲ್ಲಿ ಬಸವಲಿಂಗ, ಪ್ರಭುವಿನಂತೆ ಉದಿಸಿ ಬಂದೆ ಪ್ರೇಮದಿಂದ ಬಸವಲಿಂಗ, ಶಿವಮ್ಮ ಸಿದ್ದರಾಮಪ್ಪ ದಂಪತಿಯ ಉದರದಿ ಜನಿಸಿ ಬಂದೆ ಬಸವಲಿಂಗ, ಒಂದು ವರ್ಷದಲ್ಲಿ ತಂದೆ ಅಗಲಿ ಹೋದ ಬಸವಲಿಂಗ, ತಪ್ಪದಂತೆ ಒಪ್ಪದಿಂದ ಜಪದ ಮಾಳ್ಪೆ ಬಸವಲಿಂಗ, ಸುದತಿ ಶರಣಮ್ಮಳ ಮುದದಿ ಮದುವೆಯಾದಿ ಬಸವಲಿಂಗ, ಹತ್ತು ವರ್ಷದಲ್ಲಿ ನಿಮ್ಮ ಮಹಿಮೆ ಕಂಡೆ ಬಸವಲಿಂಗ, ತಾಯಿ ಉದರ ನೋವಿನಿಂದ ಬಳಲುತ್ತಿದ್ದಳು ಬಸವಲಿಂಗ, ಹಸ್ತವಿಟ್ಟು ಉದರ ನೋವು ಭಸ್ಮ ಮಾಡಿದೆ ಬಸವಲಿಂಗ, ಅಂಧಕರಿಗೆ ಕಣ್ಣು ಕೊಟ್ಟೆ ಚಂದದಿ ಬಸವಲಿಂಗ, ಹುಟ್ಟು ಬಂಜೇರಿಗೆ ಸುತರ ಕೊಟ್ಟು ಮೆರೆದೆ ಬಸವಲಿಂಗ, ಅಸುನೀಗಿದ ಕರುವಿಗೆ ಮರುಜನ್ಮ ಕೊಟ್ಟೆ ಬಸವಲಿಂಗ. ಗೊಡ್ಡೆಮ್ಮೆಯ ಹಾಲು ಕರೆದು ಚಹಾ ಕುಡಿಸಿದಿ ಬಸವಲಿಂಗ. ಕುಷ್ಠರೋಗವು ಕಳೆದು ಪುನೀತಗೊಳಿಸಿದಿ ಬಸವಲಿಂಗ. ವಿಷ ಸೇವಿಸಿ ಅದು ಅಮೃತ ಮಾಡಿದಿ ಬಸವಲಿಂಗ. ತುಂಬಿ ಹರಿಯುವಂಥ ನದಿ ಮಾಯದಿಂದ ದಾಟಿ ಬಂದೆ ಬಸವಲಿಂಗ. ಗೊಬ್ಬರದ ಶರಣಪ್ಪ ಸಾಹುಕಾರನ ಮರಣ ಕೇಳಿದಿ ಬಸವಲಿಂಗ. ಕಲಿಯ ಮಹತ್ವದಲ್ಲಿ ನಾಮ ಚಲಿಸಿದಂತೆ ಬಸವಲಿಂಗ. ಸ್ಮರಣೆ ಮಾದಿ ಮಾಡಿದವರಿಗೆ ಪೂರ್ಣ ಕರುವಿಟ್ಟಂತೆ ಬಸವಲಿಂಗ. ಗೊಬ್ಬರದ ಶರಣಪ್ಪ ಸಾಹುಕಾರನ ಮರಣ ಹೇಳಿದಿ ಬಸವಲಿಂಗ. ಸ್ಮರಣೆ ಮಾಡಿದವರಿಗೆ ಪೂರ್ಣ ಕರುಣವಿಟ್ಟೆ ಬಸವಲಿಂಗ. ಕುಂದಿಯಿಲ್ಲ ನಿನ್ನ ನೊಂದಿದವರಿಗೆಂದು ಬಸವಲಿಂಗ. ನ್ಯಾಯವಿಟ್ಟು ನಡೆದವನಿಗೆ ಕಾಮಧೇನು ಬಸವಲಿಂಗ. ಸ್ವಲ್ಪ ಕಲ್ಪನೆಯಿಲ್ಲದವರಿಗೆ ಕಲ್ಪವೃಕ್ಷ ಬಸವಲಿಂಗ. ನೀವು ಇದ್ದ ಸ್ಥಳವೇ ಕಾಶಿ ವಾರಾಣಸಿ ಬಸವಲಿಂಗ. ಒಪ್ಪಿದಂತೆ ಅಪ್ಪ ನಿನ್ನ ವಿಪ್ರಪುರವು ಬಸವಲಿಂಗ. ನೇತ್ರದಿಂದೆ ಕಂಡು ನಿನ್ನ ಸ್ತೋತ್ರ ಮಾಳ್ಪೆ ಬಸವಲಿಂಗ. ಕರ್ಣದಿಂದ ಕೇಳಿ ನಿಮ್ಮ ವರ್ಣನೆ ಮಾಳ್ಪೆ ಬಸವಲಿಂಗ. ಮಾಡಬೇಕು ನಿಮ್ಮ ಪಾದ ಪೂಜೆ ದೃಢದಿ ಬಸವಲಿಂಗ. ಒಂದು ದಿನದಿ ಜಂಗಮಯ್ಯ ಬಂದೆನಿಸಿದು ಬಸವಲಿಂಗ. ನಿಮ್ಮ ಸತಿಗೆ ಉಣಿಸಲೆಂದು ಮನ್ನಿ ಸ್ನೇಹೊಳೆದೆ ಬಸವಲಿಂಗ. ಹೊಟ್ಟೆ ತುಂಬ ಊಟ ಮಾಡಿ ಹರಸಿ ಹೋದ ಬಸವಲಿಂಗ. ತನುವು ಪ್ರಭುವಿನಲ್ಲಿಸುವುದೆಂದು ಘನತೆಯಾದೆ ಬಸವಲಿಂಗ. ಮೂರು ಜನ್ಮದಲ್ಲಿ ನೀನು ಮುಕ್ಕಣ್ಣನಾದೆ ಬಸವಲಿಂಗ. ಆರು ಗುಣದ ಮೇ ಬೇರು ಕಿತ್ತಿ ದೂರ ಒಗೆದೆ ಬಸವಲಿಂಗ. ಅಷ್ಟಧರ್ಮಗಳನ್ನು ಸುಟ್ಟ ದಿಟ್ಟ ನೀನೇ ಬಸವಲಿಂಗ. ಸೃಷ್ಟಿಯಲ್ಲಿ ಶ್ರೇಷ್ಠವಾದ ನಿಷ್ಠಾವಂತ ಬಸವಲಿಂಗ. ಕರ್ತೃ ನೀನೇ ಮರ್ತ್ಯದೋಳ್ ಸಮರ್ಥ ನೀನೇ ಬಸವಲಿಂಗ. ಪುರುಷ ಪಡೆದ ಬಂದ ಪರಮಜ್ಞಾನಿ ಬಸವಲಿಂಗ. ತುರ್ತು ಹೋಗ್ಯಾವ ಪ್ರಾಣ ಅರ್ತು ಉಳಿಸಿಕೊಂಡೆ ಬಸವಲಿಂಗ. ಸಂತರೊಳಗೆ ಶಾಂತ ನೆನೆಸಿ ದಾತ ನೀನೇ ಬಸವಲಿಂಗ. ಭಜಿಸಬೇಕು ನಿಮ್ಮ ಸ್ಮರಣೆ ಹಗಲಿರುಳೆನ್ನದೆ ಬಸವಲಿಂಗ. ಕೋಲ್ಮಿಂಚಿನಂತೆ ಹೋಗಿ ಪಾದವಿಟ್ಟೆ ಬಸವಲಿಂಗ. ಭಕ್ತಿನಂತೆಯಲ್ಲಿ ಹೋಗಿ ಚಹಾ ಕುಡಿದಿ ಬಸವಲಿಂಗ. ಮಾಯಾರೂಪದಂತೆ ನೀನು ಮಾಯವಾದಿ ಬಸವಲಿಂಗ. ಭಕ್ತನ ಜೋಳದ ರಾಶಿಯಲ್ಲಿ ಅಂಕಿ ಇಲ್ಲದಂತೆ ಬಸವಲಿಂಗ.
ಕಣವ ತುಂಬಿ ಮದವ ಉಕ್ಕಿ ಬೆಳೆಸಿಕೊಟ್ಟೆ ಬಸವಲಿಂಗ. ನಿನ್ನ ಮಹಿಮೆ ಕಂಡು ಭಕ್ತ ಬಂಡಿಯಲ್ಲಿ ಬಂದ ಬಸವಲಿಂಗ. ರಾಶಿ ತಂದು ಪ್ರಭುವಿನ ದಾಸೋಹಕ್ಕೊಪ್ಪಿಸಿ ಹೋದ ಬಸವಲಿಂಗ. ಹೊನ್ನಳ್ಳಿ ಗುರುಶಾಂತಪ್ಪ ಗೌಡನ ಪುತ್ರ ಬಸವಲಿಂಗ. ನೀರಲ ಮರದಿಂದ ಬಿದ್ದು ಪ್ರಾಣ ತೆತ್ತ ಬಸವಲಿಂಗ. ದುಃಖದಿಂದ ತಮ್ಮ ಬಳಿಗೆ ಗೌಡ ಬಂದ ಬಸವಲಿಂಗ. ಮಗನ ಪ್ರಾಣ ಹೋದ ವಿಷಯ ಹೇಳಿ ಕಣ್ಣೀರಿಟ್ಟ ಬಸವಲಿಂಗ. ಮತ್ತೊಂದು ಪುತ್ರ ಬೇಡಿ ಹಠವಿಡಿದ ಬಸವಲಿಂಗ. ಅವನ ದುಃಖ ಕಂಡು ಮರುಗಿ ನುಡಿದಿ ಬಸವಲಿಂಗ. ನಿನಗೆ ಸಂತಾನ ಒಂದೇ ಇತ್ತೆಂದು ತಿಳಿಸಿ ಹೇಳಿದಿರಿ ಬಸವಲಿಂಗ. ನೀವು ಮನಸ್ಸು ಮಾಡಿದರೆ ಹತ್ತು ಕೊಡುವಿರೆಂದ ಬಸವಲಿಂಗ. ಗೌಡ ನುಡಿದ ನುಡಿಗೆ ಆಯಿತೆಂದು ಆಶೀರ್ವದಿಸಿದ ಬಸವಲಿಂಗ. ಮಗನು ಕೊಡಲು ಕೈ ಹಿಡಿದು ಮೇಲಕ್ಕೆತ್ತಿದ ಬಸವಲಿಂಗ. ತಮ್ಮ ಸುತನನ್ನೇ ಸಂತಾನ ರೂಪದಿಂದ ಕೊಟ್ಟ ಬಸವಲಿಂಗ. ಗುರುಶಾಂತಪ್ಪ ಗೌಡರ ವಂಶಜ್ಯೋತಿ ಬೆಳಗಿಸಿದ ಬಸವಲಿಂಗ. ನಾಗಯ್ಯ ಸ್ವಾಮಿಯವರಿಗೆ ನಾಗಸರ್ಪ ಹಿಡಿಸಿ ತರಿಸಿದಿರಿ ಬಸವಲಿಂಗ. ನಿರಕ್ಷರಿಯಾದ ಮೋನಯ್ಯ ಸ್ವಾಮಿಗೆ ರುದ್ರಾಭಿಷೇಕ ಓದಿಸಿರಿ ಬಸವಲಿಂಗ. ಗೊಬ್ಬರದ ಆದಪ್ಪನಿಗೆ ಬಾಚರಸನ ಮಂದಿರ ಕಟ್ಟಿಸಲು ಹೇಳಿದಿರಿ ಬಸವಲಿಂಗ. ಸತ್ಯಪ್ರಭುವಿನಿಂದ ಲಿಂಗವನ್ನು ಪಡೆದಿ ನೀನು ಬಸವಲಿಂಗ. ಪ್ರಭುವಿನ ಮಂದಿರದಲ್ಲಿ ನೀವು ಪರಮಜ್ಞಾನಿ ಬಸವಲಿಂಗ. ಪ್ರಭುವಿನ ಸುತ್ತ ಅರವತ್ತ್ಮೂರು ಲಿಂಗ ಸ್ಥಾಪಿಸಿದಿರಿ ಬಸವಲಿಂಗ. ಮಂದಿರ ಮುಂದೆ ಹಿಂದಿನ ಶರಣರಿಗೆ ಶೋಧಿಸಿ ಕೋ ಕುಡಿಸಿದಿರಿ ಬಸವಲಿಂಗ. ಪೃಥ್ವಿಯಲ್ಲಿ ದ್ವಿತೀಯ ಪ್ರಭುವಿನ ಅವತಾರಿ ನೀನೇ ಬಸವಲಿಂಗ. ನಿನ್ನ ಮಹಿಮೆ ಕಂಡು ಭಕ್ತರು ಬೆರಗಾದರು ಬಸವಲಿಂಗ. ಬಂದ ಭಕ್ತರಿಗೆ ನೀರ ನಿಖರ ಜೋಡಿಸಿ ನಮಿಸಿದಿರಿ ಬಸವಲಿಂಗ. ಸಂಸಾರವೆಂಬ ದೋಣಿಯಲ್ಲಿ ಈಶ ದಡವ ಸೇರಿದಿರಿ ಬಸವಲಿಂಗ. ಧನದ ರಾಶಿ ಪ್ರಭು ತಂದು ಸುರಿವಿದ ಬಸವಲಿಂಗ. ಆ ದ್ರವ್ಯ ಸುಟ್ಟು ಹೋಗಲೆಂದು ನೀವು ಮುಟ್ಟಲಿಲ್ಲ ಬಸವಲಿಂಗ. ಕಷ್ಟಪಟ್ಟು ಬೆವರು ಸುರಿಸಿದ ದ್ರವ್ಯ ಬೇಕೆಂದಿರಿ ಬಸವಲಿಂಗ. ಅಂಥ ದ್ರವ್ಯ ನನಗೆ ಬೇಕಾಗಿಲ್ಲವೆಂದು ಸ್ಪಷ್ಟ ನುಡಿದಿರಿ ಬಸವಲಿಂಗ. ಸತಿಯ ರೂಪದಲ್ಲಿ ಪ್ರಭು ಸ್ವಪ್ನದಲ್ಲಿ ಬಂದ ಬಸವಲಿಂಗ. ನನಗೆ ಇನ್ನೊಮ್ಮೆ ಈ ಥರ ಪರೀಕ್ಷಿಸಬೇಡಿರೆಂದು ಹೇಳಿದಿರಿ ಬಸವಲಿಂಗ. ಇನ್ನೊಮ್ಮೆ ಸ್ವಪ್ನದಲ್ಲಿ ಬಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವಿರೆಂದಿರಿ ಬಸವಲಿಂಗ. ಅಂದಿನಿಂದ ಪ್ರಭು ನಿಮ್ಮ ಸ್ವಪ್ನದಲ್ಲಿ ಬರಲಿಲ್ಲ ಬಸವಲಿಂಗ. ಪ್ರಭು ನೆನೆದು ಧನ್ಯನಾದೆನೆಂದು ಸಂತೋಷಪಟ್ಟೆ ಬಸವಲಿಂಗ. ಹಡಗಿಲ ಹಾರುತಿ ಗುರುಬಾಯಿ ಪ್ರಾಣ ತಡಿಸಿ ಆಯುಷ್ಯ ಕೊಡಿಸಿದಿರಿ ಬಸವಲಿಂಗ.
ಭಕ್ತರ ಜೊತೆಯಲ್ಲಿ ಬಂಗಾರದುಂಗುರ ಸರಮಾಡಿ ಹಾಕಿಸಿದಿರಿ ಬಸವಲಿಂಗ. ಮಾಯಾಜಾಲದಲ್ಲಿ ಸಿಲುಕಿದವರಿಗೆ ಕಾಪಾಡಿ ವರ ಕೊಟ್ಟೆ ಬಸವಲಿಂಗ. ಕರ್ಮವಳೆದು ಧರ್ಮ ತಿಳಿದು ನಿರ್ಮಲಗೊಳಿಸಿದಿ ಬಸವಲಿಂಗ. ಏನೂ ಅರಿಯದಂತೆ ನೀನು ದೇವ ಮಾನವ ಬಸವಲಿಂಗ. ದೇವ ನಿನ್ನ ಪಾದಕಮಲ ಭೃಂಗವೆನಿಸಿಸೋ ಬಸವಲಿಂಗ. ಜನಕ್ಕೆ ನೀನೇ ಎನ್ನ ಹೆತ್ತು ಜನನಿ ನೀನೇ ಬಸವಲಿಂಗ. ಮಾನ ನಿನ್ನದೆನ್ನ ಅಭಿಮಾನ ಕಾಯೋ ಬಸವಲಿಂಗ. ದಾರಿ ಮಾಡಿದವರಿಗೆ ಮುಕ್ತಿ ದೂರಿ ಪೊರೆದ ಬಸವಲಿಂಗ. ಸೋಸಬ್ಯಾಡ ಎನ್ನ ಮನದ ದೋಷಗಳನ್ನು ಬಸವಲಿಂಗ. ಇಷ್ಟೇ ನಾನು ಅಪ್ಪ ತೆಗೆದು ಒಪ್ಪಿಕೊಳ್ಳೋ ಬಸವಲಿಂಗ. ನೆನೆಯಬೇಕು ನಿಮ್ಮ ಧ್ಯಾನ ಮೌನದಿಂದ ಬಸವಲಿಂಗ. ಇನ್ನು ಕೇಳು ಎನ್ನ ಗುಣವ ಚೆನ್ನಾಗಿ ಬಸವಲಿಂಗ. ಆಶೆಯಲ್ಲಿ ಸಿಲುಕಿ ಬಹಳ ಘಾಸಿಯಾದೆ ಬಸವಲಿಂಗ. ಎಷ್ಟು ಪೇಳೆನ್ನ ನಷ್ಟ ಗುಣವು ನಿಮಗೆ ಬಸವಲಿಂಗ. ಅಷ್ಟು ಇಷ್ಟು ಎನ್ನಲರಿಯೆ ಒಟ್ಟು ಪೇಳುವೆ ಬಸವಲಿಂಗ. ಸೃಷ್ಟಿಯಲ್ಲಿ ಎನ್ನ ಪೋಲ್ವ ಭ್ರಷ್ಟರಿಲ್ಲ ಬಸವಲಿಂಗ. ಏಸು ಜನ್ಮದಲ್ಲಿ ಜನಿಸಿ ಬೇಸರಾದೆ ಬಸವಲಿಂಗ. ಈಶ ಎನ್ನ ದೋಷವಳೆದು ಲೇಪಿಸಿರುವ ಬಸವಲಿಂಗ. ವಿಷಯ ಸಂಸಾರವೆಂಬ ಸರದಿ ಈಸಲಾರೆ ಬಸವಲಿಂಗ. ಕರುಣದಿಂದೆ ಕರವ ಪಿಡಿದು ಪೊರೆಯೋ ಎನ್ನ ಬಸವಲಿಂಗ. ಮಿಕ್ಕ ಮಹಿಮೆ ಪೇಳಲೆನಗೆ ಸಾಧ್ಯವಿಯದು ಬಸವಲಿಂಗ. ಮಹಾತ್ಮರಲ್ಲಿ ಮಹಾಂತನೆನಿಸಿ ದಾತ ನೀನು ಬಸವಲಿಂಗ. ನೂರ ಎಂಟು ನಾಮಸ್ಮರಣೆ ಮೂರು ಒಳ್ಳೆ ಬಸವಲಿಂಗ. ಸೃಷ್ಟಿಗೆ ಬರದೆ ಪುಟ್ಟಿದವರದಿ ನಿಷ್ಠಲಿಂದ ನೀ ಮೆರೆದೆ ಬಸವಲಿಂಗ ಅಂತ ಇಷ್ಟು ಒಂದು ಬಸವನಾಮಾವಳಿಗಳು ಇದ್ದು ಅವುಗಳೆಲ್ಲವೂ ಓದುವಂಥ ಮಾಹಿತಿ ಇದೆ. ಇನ್ನು ಹಿನ್ನುಡಿ ಬರೆದವರು ಶ್ರೀ ಶಂಕರ್ ಮೂಲಿಗೆ, ನಿವೃತ್ತ ಇಂಜಿನಿಯರ್, ಹುಣಸಿಲಹಡಗಿ. ನಮ್ಮ ನಾಡು ಶರಣರ ನಾಡು, ಸಂತರ ಬೀಡು. ಅದರಲ್ಲಿಯೂ ಉತ್ತರ ಕರ್ನಾಟಕವು ಮಹಾಪುರುಷರಿಗೆ, ಸಂತರಿಗೆ ಮತ್ತು ಸತ್ಪುರುಷರಿಗೆ ತಾಣವಾದ ನೆಲ. ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣ ಎಂಬ ಹಿರಿಯರ ಮಾತು ಅತಿಶಯೋಕ್ತಿಯೇನಲ್ಲ. ಇಲ್ಲಿ ಅನೇಕ ಶರಣರು, ಸಂತರು ಜನ್ಮ ತಾಳಿ ಎಲೆಮರೆಯ ಹೂವಿನಂತೆ ಅರಳಿ ಕಂಪು ಸೋಸಿ ಕಾಣೆಯಾಗಿದ್ದಾರೆ ಎಂಬುದು ಸತ್ ಸತಸತ್ಯ. ಇದನ್ನು ನಾವು ನೀವೆಲ್ಲ ಕೇಳಿ ತಿಳಿದಿದ್ದೇವೆ, ಓದಿ ಅರಿತಿದ್ದೇವೆ. ಶ್ರೀ ಮಂಗಾಣಿಯವರ ಪ್ರಸ್ತುತ ಕೃತಿಯು ಸರಳವಾದ ಸಹಜ ಗ್ರಾಮೀಣ ಭಾಷೆಯಲ್ಲಿ ರಚಿಸಲ್ಪಟ್ಟಿದೆ. ಈ ಕೃತಿಯ ಸಂಭಾಷಣೆ ಸೊಬಗನ್ನು ಓದಿಯೇ ತಿಳಿಯುವಂಥದ್ದು. ಇವರ ಚರಿತ್ರೆಯನ್ನು ಬಹಳ ಸರಳ ಭಾಷೆಯಲ್ಲಿ ರಚಿಸಿದ್ದಾರೆ. ಶ್ರೀಯುತರು ಹುಣಸಿಲಹಡಗಿಲದ ಬಸವಲಿಂಗ ಮುತ್ಯರವರ ಒಂದೂರ ಎಂಟು ನಾಮಾವಳಿ ಮತ್ತು ಅವರ ಭಕ್ತಿಗೀತೆ ಹಾಗೂ ಅವರ ಚರಿತ್ರೆಯನ್ನು ಪವಾಡ ರೂಪದಲ್ಲಿ ಬರೆದು ನಮ್ಮ ಕೈಗಿತ್ತು ಹಿನ್ನುಡಿ ಬರೆಯಲು ಕೊಟ್ಟಿದ್ದಕ್ಕೆ ನನಗೆ ತುಂಬ ಸಂತೋಷವಾಗುತ್ತಿದೆ. ಇವರ ಗ್ರಾಮೀಣ ಕುಟುಂಬದಿಂದ ಬಂದವರಾದುದರಿಂದ ಇವರಿಗೆ ಗ್ರಾಮೀಣ ಜರನ ಜನರ ಜೀವನ ಹಾಗೂ ಆಗುಹೋಗುಗಳ ಪರಸ್ಪರ ಪ್ರೀತಿ ವಿಶ್ವಾಸಗಳ ಬಗ್ಗೆ ಪರಿಪೂರ್ಣ ಜ್ಞಾನವಿದ್ದು ಅದನ್ನು ಶರಣರೊಬ್ಬರ ಚರಿತ್ರೆಯನ್ನು ಗ್ರಾಮೀಣ ಭಾಷೆಯಲ್ಲಿ ರಚಿಸಿ ಅಳಿದು ಹೋಗುತ್ತಿರುವ ಈ ಯುಗದಲ್ಲಿ ಅದನ್ನು ಉಳಿಸಿ ಬೆಳೆಸಲು ಇವರ ಕಲೆಯು ಸದಾ ಅರಳುತ್ತಿರಲೆಂದು ನಾನು ಆಶಿಸುತ್ತೇನೆ. ಇವರ ಪ್ರತಿಯೊಂದು ಕೃತಿಗಳು ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣವಾಗಿ ದಾರಿದೀಪವಾಗಲಿ. ಇವರೊಬ್ಬ ಉತ್ತಮ ಸಾಹಿತಿಯಾಗಲು ಭಗವಂತನ ಪ್ರೇರಣೆ ಆಗಲಿ ಎಂದು ಹರಸುತ್ತೇನೆ ಎಂದು ಹಿನ್ನುಡಿ ತುಂಬ ಚೆನ್ನಾಗಿ ಬರೆದಂಥ ಎಚ್ ಬಿ ಮಂಗಾಣಿ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದರಲ್ಲಿ ನಾನು ಒಂದು ಹಸಿದ ಬಸವಲಿಂಗನಿಗೆ ಪರೀಕ್ಷಿಸಿದ್ದು ಅನ್ನೋ ಒಂದಿಷ್ಟು ನಾಲ್ಕು ಸಾಲುಗಳನ್ನು ಓದುತ್ತೇನೆ. ನಾ ಸತ್ತೆನೆಂದು ಹೆಣ ಕುಗಿದುಂಟೆ, ಬಯ ಚಿಟ್ಟು ಬಯಕೆ ಕರೆದುದುಂಟೆ, ಹೆಪ್ಪಿಟ್ಟ ಹಾಲು ಸಿಹಿಯೆಪ್ಪುದೇ ಈ ಮಾತು ಒಪ್ಪ ಒಪ್ಪುದೇ ಗು ಗುಹೇಶ್ವರ ಲಿಂಗಕ್ಕೆ ಅಂತ ಈ ಒಂದಿಷ್ಟು ಸಾಲು ಬರೆದಿದ್ದಾರೆ. ಇದರ ವಿವರಣೆ ಕೂಡ ಇದರಲ್ಲಿದ್ದು ಇದನ್ನು ಓದಿದಾಗ ಮಾತ್ರ ನಮಗೆ ಅರ್ಥ ಆಗುತ್ತದೆ. ಏಕೆಂದರೆ ಅಷ್ಟು ಚೆನ್ನಾಗಿ ನಮ್ಮ ಗ್ರಾಮೀಣ ಭಾಷೆಯಲ್ಲಿ ಈ ಒಂದು ಮುತ್ಯನವರ ಬಗ್ಗೆ ಬರೆದಿದ್ದಾರೆ. ಇದು ಎಲ್ಲರೂ ಓದಿನೇ ತಿಳಿದುಕೊಳ್ಳಬೇಕು. ಅದೇ ರೀತಿ ಒಂದು ಪದ್ಯ ಅಂತ ಬರೆದಿದ್ದರೆ ಆ ಪದ್ಯವನ್ನು ಓದಲು ಬಯಸುತ್ತೇನೆ. ಎಲ್ಲರಂತ ಕಾಣುವ ಪ್ರಭುಯೋಗಿ ನಿಜ ಶರಣನಾಗಿ ಜನಿಸಿ ಬಂದ ಜಗದೋಳು ನಮಗಾಗಿ, ಸಾತನೂರ ಪರ್ವ ತೊರೆದು ಹುಣಸಿಲಹಡಗಿಯಲ್ಲಿ ನೆಲೆಸಿದ ಅವತಾರ ಯೋಗಿ ಜನಿಸಿ ಬಂದ ಜಗದೋಳು ನಮಗಾಗಿ, ಅಸಲಿ ಕಾವಿ ಜಂಗಮನಾದ ಬಿಳಿಯ ಧರಿಸಿ ಸಂಸಾರಿಯಾದ ವಸ್ತ್ರ ತೊರೆದು ಬಸ್ತಿಯಾದ ಶಸ್ತ್ರಧಾರಿ ಶಿವನಾದ, ಅಶ್ವರೂಢ ಬಸವನಾದ ವಿಶ್ವ ಆರೂಢನಾದ ಆಕಾರದಲ್ಲಿ ಓಂಕಾರನಾದ ಮೃದಂಗದಲ್ಲಿ ತಲ್ಲೀನನಾದ, ಶಕ್ತಿವಂತ ಶರಣನಾದ ಪ್ರಭುದೇವರ ರೂಪ ತೋರಿದ ಧರಣಿ ಮೇಲೆ ಧರ್ಮ ಬೀರಿದ ಕರ್ಮ ಒಡೆದು ಕಡೆಗೆ ಮಾಡಿದ ಬಡವರಲ್ಲಿ ಬಲ್ಲಿದನಾದ ಸರ್ವರಲ್ಲಿ ಶರಣನಾದ ಮೂರು ಜನ್ಮದ ಮುಕ್ಕಣನಾದ ಹುಣಸಿಲಹಡಗಲಿ ಬಸವನಾದ ಅಂತ ಪದ್ಯ ಅಂತ ಶೀರ್ಷಿಕೆ ಕೊಟ್ಟು ಇದು ಹನ್ನೊಂದನೇ ಪದ್ಯವನ್ನು ನಾನು ಓದಿದ್ದೇನೆ. ಇದೇ ರೀತಿ ಅನೇಕ ಪದ್ಯಗಳು ಇದರಲ್ಲಿ ಇದ್ದು ಎಲ್ಲರೂ ಈ ಪುಸ್ತಕವನ್ನು ಮತ್ತೆ ಓದಿ ತಿಳಿದುಕೊಳ್ಳಬೇಕು ಎಂಬುದೇ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮದ ಮಹತ್ವ ಮತ್ತು ಉದ್ದೇಶ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದರೆ ಈ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತು ಕಾಮೆಂಟ್ಸ್ ಮರೆಯುವುದನ್ನು ಬರೆಯುವುದನ್ನು ಮಾತ್ರ ಮರೆಯಬೇಡಿ.